ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಹಿಂದಿನ ವ್ಲಾಗಲ್ಲಿ ನಾನು ತಾಜ್ ಮಹಲ್ಗೆ ಹೋಗಿರೋದು, ಹಾಗೆ ಮಥುರಾ, ಬೃಂದಾವನ ಎಲ್ಲ ವೀಡಿಯೋಸ್ಗಳನ್ನು ಪೋಸ್ಟ್ ಮಾಡಿದ್ದೀನಿ. ಇವತ್ತು ನೋಡಿ, ಈಗ ನಾನು ತಾಜ್ ಮಹಲ್ ಎಲ್ಲ ನೋಡ್ಕೊಂಡಾದಮೇಲೆ ನಾವಿಲ್ಲೆಲ್ಲ ತಿರುಗಾಡ್ಕೊಂಡು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಒಳ್ಳೆ ಟ್ರಾವೆಲ್ ವ್ಲಾಗ್ಸು ಎಲ್ಲನೂ ಕೂಡ ಇರುತ್ತೆ. ಹಾಗೆ ನೀವು ಕೂತಲ್ಲೇ ತಾಜ್ ಮಹಲ್ ಕೂಡ ಒಂದ್ಸರಿ ನೋಡ್ಕೊಂಡು ಬರ್ಬೋದು ಅಲ್ವಾ. ಹಾಗೆ ನೋಡಿ, ಇಲ್ಲೆಲ್ಲ ನಾವು ಓಡಾಡಿಕೊಂಡು ಹೊರಟಿದ್ದೀವಿ ಈಗ. ಮತ್ತು ತಾಜ್ ಮಹಲಲ್ಲಿ ಓಡಾಡ್ಕೊಂಡೆಲ್ಲ ಆದಮೇಲೆ ನಾವು ಅಲ್ಲಿ ಮೀನಾ ಬಜಾರ್ ಅಂತ ಇತ್ತು. ಸೊ ಅಲ್ಲಿ ಬಂದು ಎಲ್ಲ ಏನೇನೆಲ್ಲ ಪರ್ಚೇಸ್ ಮಾಡಿದ್ವಿ ತಾಜ್ ಮಹಲ್ನಲ್ಲಿ ಅಂತ ನೀವು ನೋಡ್ಬೋದು. ಹಾಗೆ ಆಗ್ರಾ ಸ್ಪೆಷಲ್ ಸ್ವೀಟ್ ಕೂಡ ಎಲ್ಲ ತೊಗೊಂಡ್ವಿ. ಏನೇನೆಲ್ಲ ತೊಗೊಂಡ್ವಿ, ಯಾವುದ್ಯಾವುದೆಲ್ಲ ಫ್ಲೇವರ್ ಇತ್ತು ಹೇಳೋದನ್ನು ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಓಕೆನಾ. ಹಾಗೆ ನೋಡಿ, ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಈಗ ಹೋಟೆಲ್ಗೆ ಹೊರಟಿದ್ದೀವಿ. ಆ್ಯಕ್ಚುಲಿ ನಾವು ಬೆಳಗ್ಗೆನೆ ಬೃಂದಾವನದಿಂದ ಹೊರಟು ಆಮೇಲೆ ಸಿಕಂದ್ರಾ ಫೋರ್ಟು ಮತ್ತು ಮತ್ತು ಯಾವುದು ತಾಜ್ ಮಹಲು, ಆಗ್ರಾ ಫೋರ್ಟ್ ಎಲ್ಲ ನೋಡಿಕೊಂಡು ಆಮೇಲೆ ನಾವು ಇಲ್ಲಿ ತಾಜ್ ವಿಸ್ತಾ ಹೇಳುವಂಥ ಹೋಟೆಲ್ನಲ್ಲಿ ಸ್ಟೇ ಮಾಡ್ತಾ ಇದ್ದೀವಿ ಇವತ್ತು. ಸೊ ಈಗ ನೋಡಿ, ಎಲ್ಲ ಮುಗಿಸ್ಕೊಂಡು ಆದಮೇಲೆ ಇಲ್ಲಿ ಬಂದಿದ್ದೀವಿ. ಆಮೇಲೆ ಕೂಡ ನಾವು ಡಿನ್ನರ್ ಮಾಡಬೇಕಲ್ವ, ಅದಕ್ಕೆ ಎಲ್ಲಿ ಹೋದ್ವಿ ಹೇಳೋದನ್ನು ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ, ತಾಜ್ ವಿಸ್ತಾ ರೂಮ್ ಹೇಗಿದೆ ಅಂತ ಒಂದು ಲೈಟಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿದ್ರಿ ಅಲ್ವಾ. ಈಗ ನಾವು ರಾತ್ರಿ ಡಿನ್ನರ್ಗೆ ಎಲ್ಲಾದರೂ chats ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ನೋಡಿಕೊಂಡು ಈಗ chats ಸ್ಟ್ರೀಟ್ ಅಂತಲೇ ಇದೆ ಫ್ರೆಂಡ್ಸ್ ಆಗ್ರಾದಲ್ಲಿ. ಸೊ ಅಲ್ಲಿ ಈಗ ನಾವು ಕ್ಯಾಬ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇಲ್ಲಿಗ ಏನೇನೆಲ್ಲ ತಿನ್ನಬೇಕು ಅಂತ ಫಸ್ಟ್ ಒಂದು ರೌಂಡು ಫುಲ್ ಎಲ್ಲ ಓಡಾಡ್ಕೊಂಡು ಬಂದ್ವಿ chats ಸ್ಟ್ರೀಟನ್ನು. ಆಮೇಲೆ ಎಲ್ಲಿ ಜಾಸ್ತಿ ಜನ ಇದ್ದಾರೆ ಅಂದರೆ ಅಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ, ಅಂದರೆ ಅಲ್ಲೇ ಲೋಕಲ್ ಇವ್ರಿಗೆ ಗೊತ್ತಿರುತ್ತೆ ಅಲ್ವಾ ಎಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾವು ಇಲ್ಲಿ ಬಂದಿದ್ದೀವಿ, ಎಲ್ಲ ನೋಡ್ತಾ ಇದ್ದೀವಿ. ಕೆಲವಷ್ಟು ಐಟಮ್ಗಳನ್ನು ತಿಂದ್ವಿ ಫ್ರೆಂಡ್ಸ್. ಯಾಕೆಂದರೆ ನಾರ್ತ್ ಕಡೆಗೆ ಆ್ಯಕ್ಚುಲಿ chats ಅಂದರೆ ತುಂಬ ಫೇಮಸ್ ಇದೆ ಅಲ್ವಾ. ಸೊ ಅದಕ್ಕೋಸ್ಕರ ನಾವು ಎಲ್ಲ ಎಲ್ಲದನ್ನೂ ನಾವು ಒಂದೊಂದು ಒಂದೊಂದು ಪ್ಲೇಟನ್ನು ತೊಗೊಂಡು ಎಲ್ಲರೂ ತಿಂತಾಯಿದ್ವಿ. ಯಾಕೆಂದರೆ ಹೇಗೆ ಟೇಸ್ಟ್ ಇದೆ ಅಂತ ನೋಡಿಬಿಟ್ಟು ಹೋಗೋಣ ಹೇಳ್ಕೊಂಡು ಫುಲ್ ನೋಡಿ ಈ ರೀತಿ ಎಲ್ಲ ಓಡಾಡಿಕೊಂಡು ಈಗ ನಾವು ಇಲ್ಲಿ ಬಂದಿದ್ದೀವಿ.
ಇದು ನೋಡಿ ತಿವಾರಿ chats ಅಂತ. ಆ್ಯಕ್ಚುಲಿ ನಮ್ಗೆ ಇಲ್ಲಿ ತುಂಬ ಇಷ್ಟ ಆಯಿತು. ಅಂದರೆ ಸಿಕ್ಸ್ ಫ್ಲೇವರ್ಸಲ್ಲಿ ಪಾನಿಪುರಿ ಇತ್ತು. ಅಂದರೆ ಪುದೀನ ಫ್ಲೇವರ್ಸ್ ಬೇರೆ, ಈ ರೀತಿ ಬೇರೆ ಬೇರೆ ಫ್ಲೇವರ್ಸ್ ಇತ್ತು, ತುಳಸಿ ಫ್ಲೇವರ್ಸು ಈ ರೀತಿ ಎಲ್ಲ. ಸೊ ಇಲ್ಲೆಲ್ಲರೂ ನಾವು ಪಾನಿಪುರಿ ತೊಗೊಂಡ್ವಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಆ್ಯಕ್ಚುಲಿ ಪಾನಿಪುರಿ ಕೂಡ ಈ ಕಡೆಗೆ ತುಂಬ ಫೇಮಸ್ ಇದೆ ಅಲ್ವಾ. ಸೊ ಇಲ್ಲಿ ನೋಡಿದ್ವಿ ಅದಕ್ಕೇ ಹೇಗಿದೆ ಅಂತ ನೋಡೋಣ ಅಂತ ಪಾನಿಪುರಿ ತಿಂದ್ವಿ. ಆಹಾ, ಪಾನಿಪುರಿ ತಿನ್ಕೊಂಡು ಬಂದ್ವಿ. ಹಾಗೆ ಅಲ್ಲಿ ನಾವು ಇನ್ನೂ ಸುಮಾರಷ್ಟು chats ಗಳನ್ನು ಟೇಸ್ಟ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದು ಪಾಪಡ್ ಚಾಟ್ ಅಂತ ಏನೋ ತೊಗೊಂಡ್ವಿ, ಸೇವ್ ಪೂರಿ ತೊಗೊಂಡ್ವಿ, ಮತ್ತು ದಹಿ ಪೂರಿ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ಹಾಗೆ ಬಾಸ್ಕೆಟ್ ಚಾಟ್ ಅಂತ ತೊಗೊಂಡ್ವಿ. ಎಲ್ಲ chats ಗಳು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದ್ವು. ಈಗ ನೋಡಿ ನಾನು ಸೇವ್ ಪೂರಿನ ಟೇಸ್ಟ್ ಮಾಡ್ತಾ ಇದ್ದೀನಿ. ಸೇವ್ ಪೂರಿನೂ ಅಷ್ಟೇ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್, ನಾನು ನನ್ನ ಚಾನಲ್ನಲ್ಲಿ ಪಾನಿಪುರಿ ಸದ್ಯದಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ. ಇವ್ರ ಹತ್ರ ಚೆನ್ನಾಗಿ ಹೇಗೆ ಮಾಡೋದಂತ ಕೇಳ್ಕೊಂಡು ಬಂದಿದ್ದೀನಿ. ಸೊ ಪಾನಿಪುರಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಸೇವ್ ಪುರಿ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ, ದಹಿ ಪುರಿ ತೋರಿಸ್ಕೊಟ್ಟಿದ್ದೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಫುಡ್ ವ್ಲಾಗ್ಸ್ಗಳನ್ನು, ಫುಡ್ ರಿವ್ಯೂಸ್ಗಳನ್ನು ಕೂಡ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೋಡಿ ಸೇವ್ ಪುರಿ, ಇದು ಬಾಸ್ಕೆಟ್ ಚಾಟ್ ಅಂತ ಫ್ರೆಂಡ್ಸ್. ನೋಡಿ ಚಿಕ್ಕ ಚಿಕ್ಕ ಕಟೋರಿ ಥರ ಇರುತ್ತೆ ಅದು, ಅದರ ಸಮೇತವಾಗಿ ನಾವು ತಿನ್ನೋದು ತುಂಬ ಟೇಸ್ಟಿಯಾಗಿತ್ತು. ಬಟ್ ಇದರಲ್ಲಿ ಶೇಂಗಾ ಎಲ್ಲ ಇತ್ತು, ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಸೊ ಚೆನ್ನಾಗಿತ್ತು.
ಇದು ನೋಡಿ ದಹಿ ಪುರಿ. ದಹಿ ಪುರಿನೂ ಅಷ್ಟೇ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಆ್ಯಕ್ಚುಲಿ ನಾವು ಡೆಲ್ಲಿನಲ್ಲೇ ಒಂದೆರಡು ಕಡೆ ತಿಂದಲ್ಲಿ ಅಷ್ಟು ಹಿಡಿಸಿರ್ಲಿಲ್ಲ ನಮಗೆ. ಬಟ್ ಇಲ್ಲಿ ಇಷ್ಟು ಚೆನ್ನಾಗಿರುತ್ತೆ ನಾರ್ತ್ ಕಡೆಗೆ ಹೇಳ್ ಆದರೂ ಇಲ್ಲಿ ಚೆನ್ನಾಗಿಲ್ವಲ್ಲ ಹೇಳ್ಕೊಂಡು ಡಿಸಪಾಯಿಂಟ್ ಆಗಿತ್ತು. ಸೊ ಇಲ್ಲಿ ನಮಗೆ ತಿಂದ ಮೇಲೆ ತುಂಬ ಅಂದರೆ ತುಂಬ ಟೇಸ್ಟಿ ಅನ್ನಿಸ್ತು. ಹಾಗೆ ಸೃಜನ್ ಮೋಮೋಸ್ ಬೇಕು ಅಂತ ಹೇಳ್ತಾ ಇದ್ದ. ಸೊ ವೆಜ್ ಮೋಮೋಸನ್ನು ತೊಗೊಂಡ್ವಿ ನಾವು. ಬಟ್ ಅಷ್ಟೇನು ಯಾರಿಗೂ ಹಿಡಿಸಿಲ್ಲ ಇದನ್ನು, ನಾವು ಹಾಗೆ ಬಿಟ್ವಿ ಅಂತಲೇ ಹೇಳ್ಬೋದು. ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ಡಿಫ್ರೆಂಟ್ ಸ್ಮೆಲ್ ಆಗಿ ಇತ್ತು ಅದು. ಸೊ ಹಾಗೆ ಒಂದೊಂದು ಪೀಸನ್ನು ಟ್ರೈ ಮಾಡಿ ನಾವು ಹಾಗೆ ಬಿಟ್ಬಿಟ್ವಿ. ಹಾಗೆ ಇದು ನೋಡಿ ಚೀಸ್ ದೋಸೆ ಇದು friends. Cheese dosa actually dosa ನಮ್ಮ ಕಡೆ ಅಷ್ಟು ಚೆನ್ನಾಗಿರಲ್ಲ, ಇಲ್ಲಿ ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ನೋಡಿ ಇಲ್ಲಿ ನಾವು ಪಾವ್ ಭಾಜಿನ ತೊಗೊಂಡ್ವಿ. ಹಾಗೆ ಆಲೂ ಟಿಕ್ಕಿ ಇದು ಈ ಕಡೆಗಿರೋದು. ಸೊ ಎಲ್ಲದನ್ನೂ ನಾವು ಟ್ರೈ ಮಾಡ್ತಾ ಇದ್ದೀವಿ, ಎಲ್ಲ ಒಂದೊಂದು ಪ್ಲೇಟ್ ತೊಗೊಂಡು ಹೇಗಿದೆ ಹೇಳ್ಕೊಂಡು. ಪಾವ್ ಭಾಜಿ ಆ್ಯಕ್ಚುಲಿ ನಮ್ಮ ಕಡೆಗೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಓಕೆ ಓಕೆ ಇತ್ತು. ಹಾಗೆ ನೆಕ್ಸ್ಟ್ ಏನೇನು ತಿಂದ್ವಿ ಅಂತ ನೋಡ್ತಾ ಹೋಗೋಣ. ನೋಡಿ ಇದು ಪಾವ್ ಭಾಜಿ, ಫುಲ್ ಬಾಜಿ ಮೇಲೆ ಮೇಲ್ಗಡೆಗೆ ಬೆಣ್ಣೆ ಹಾಕಿ ಕೊಡ್ತಾರೆ. ಪಾವ್ಗೂ ಕೂಡ ಬೆಣ್ಣೆ ಹಾಕಿ ತವಾ ಮೇಲೆ ಚೆನ್ನಾಗಿ ಫ್ರೈ ಮಾಡಿ ಕೊಟ್ಟಿದ್ದಾರೆ. ಹಾಗೆ ನೋಡಿ ನಾವಿಲ್ಲಿ ಒಂದಷ್ಟು ಶಾಪಿಂಗ್ಗಳನ್ನ ಮಾಡಿದೆ. ದೆಹಲಿಯಲ್ಲಿ ಶಾಪಿಂಗ್ ಮಾಡಿದೆ, ಆಗ್ರಾದಲ್ಲಿ ಮಾಡಿದೆ, ಮಥುರಾದಲ್ಲಿ ಮಾಡಿದೆ. ಸೊ ಎಲ್ಲ ಕಡೆ ಶಾಪಿಂಗ್ಗಳನ್ನು ಮಾಡಿದೆ.
The best ice cream.
ಹಾಗೆ ಲಾಸ್ಟಲ್ಲಿ ನಾವು ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ಟು ಪುನಃ ಕ್ಯಾಬ್ ಮಾಡಿಕೊಂಡು ತಾಜ್ ವಿಸ್ತಾ ಹೋಟೆಲ್ಗೆ ಬಂದ್ವಿ. ಸೊ ನೆಕ್ಸ್ಟ್ ಡೇ ಕೂಡ ನಾವು ಎಲ್ಲಿ ಹೋದ್ವಿ ಹೇಳೋದನ್ನೆಲ್ಲ ನಿಮಗೆ ಕಂಪ್ಲೀಟಾಗಿ ವಿಡಿಯೋವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.